ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಈ ವಿಡಿಯೋದಲ್ಲಿ ಯುದ್ಧ ಪಾಠದ ರಸಪ್ರಶ್ನೆ ಪ್ರಶ್ನೋತ್ತರಗಳನ್ನು ತಿಳಿಸಲಾಗಿದೆ. ಸಾರಾ ಅಬೂಬಕ್ಕರ್ ಅವರ ಕಾಲ 1934, 1932, 1930, 1936. ಸರಿಯಾದ ಉತ್ತರ 1936. ಸಾರಾ ಅಬೂಬಕ್ಕರ್ ಅವರ ಸ್ಥಳ ದಾರದಹಳ್ಳಿ, ಧಾರವಾಡ, ಕಾಸರಗೋಡು, ಶಿಕಾರಿಪುರ. ಸರಿಯಾದ ಉತ್ತರ ಕಾಸರಗೋಡು. ಯುದ್ಧ ಪಾಠವನ್ನು ಈ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಚಪ್ಪಲಿಗಳು, ಸಹನ, ಸುಳಿಯಲ್ಲಿ ಸಿಕ್ಕವರು, ಕದನ ವಿರಾಮ. ಸರಿಯಾದ ಉತ್ತರ ಚಪ್ಪಲಿಗಳು. ಸಾರಾ ಅಬೂಬಕ್ಕರ್ ಅವರಿಗೆ ದೊರಕಿರುವ ಪ್ರಶಸ್ತಿ ಪದ್ಮವಿಭೂಷಣ, ಜ್ಞಾನಪೀಠ ಪ್ರಶಸ್ತಿ, ಸರಸ್ವತಿ ಸಮ್ಮಾನ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ. ಸರಿಯಾದ ಉತ್ತರ ನೃಪತುಂಗ ಪ್ರಶಸ್ತಿ. ರೋದನ ಪದದ ಅರ್ಥ ಮಾತನಾಡುವಿಕೆ, ಅಳುವಿಕೆ, ಹಿಂಸಿಸುವುದು, ನಗುವಿಕೆ. ಸರಿಯಾದ ಉತ್ತರ ಅಳುವಿಕೆ. ರಾಹಿಲನು, ಸರಿ, ಇಲ್ಲಿ ಅನು ಅಂತ ಬಂದಿದೆ, ಅಲ್ಲಿ ಇರಬಾರ್ದು. ರಾಹಿಲನು ಯಾರು? ವೈದ್ಯ ಸೈನಿಕ, ಪೈಲಟ್, ಪೊಲೀಸ್, ವಕೀಲ. ಸರಿಯಾದ ಉತ್ತರ ವೈದ್ಯ ಸೈನಿಕ. ರಾಹಿಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ, ಚೀಲ, ಟೂಲ್ಸ್ ಬಾಕ್ಸ್, ಶಸ್ತ್ರಚಿಕಿತ್ಸಾ ಸಾಮಾನು ಪೆಟ್ಟಿಗೆ. ಸರಿಯಾದ ಉತ್ತರ ಶಸ್ತ್ರಚಿಕಿತ್ಸಾ ಸಾಮಾನು ಪೆಟ್ಟಿಗೆ. ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕೌಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಶತ್ರುಗಳಿಂದ ರಕ್ಷಿಸಿಕೊಳ್ಳಲು, ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳಲು, ಪೊಲೀಸರಿಂದ ರಕ್ಷಿಸಿಕೊಳ್ಳಲು, ಕಳ್ಳರಿಂದ ರಕ್ಷಿಸಿಕೊಳ್ಳಲು. ಸರಿಯಾದ ಉತ್ತರ ವೈಮಾನಿಕ ದಾಳಿಯಿಂದ ರಕ್ಷಿಸಿಕೊಳ್ಳಲು. ರಾಹಿಲನ ದೇಹದಲ್ಲಿ ಡ್ಯಾಶ್ ಸಂಚಾರವಾದಂತಾಯಿತು. ವಿದ್ಯುತ್, ಮಿಂಚು, ಹೊಸ ರಕ್ತ, ಶಕ್ತಿ. ಸರಿಯಾದ ಉತ್ತರ ಹೊಸ ರಕ್ತ. ನರಳಾಟದ ಬೆನ್ನಲ್ಲೇ ಹಿರಿಯ ಹೆಂಗಸೊಬ್ಬಳ ಡ್ಯಾಶ್ ಕೇಳಿ ಬಂತು. ಆರ್ತನಾದ, ಸಾಂತ್ವನ, ಚೀರಾಟ, ಅಳು. ಸರಿಯಾದ ಉತ್ತರ ಸಾಂತ್ವನ. ಯಾರಾದರೂ ಗಾಯಗೊಂಡ ಡ್ಯಾಶ್ ಈ ಕಡೆ ಬಂದಿದ್ದಾರೆಯೇ? ಜನರು, ಸೈನಿಕರು, ಗಂಡಸರು, ಹೆಂಗಸರು. ಸರಿಯಾದ ಉತ್ತರ ಸೈನಿಕರು. ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಸತ್ಯಕ್ಕೆ ಸಾವಿಲ್ಲ ಡ್ಯಾಶ್, ಸುಳ್ಳಿಗೆ ಸುಖವಿದೆ, ಸುಳ್ಳಿಗೆ ಸುಖವಿಲ್ಲ, ಸುಳ್ಳಿಗೆ ಜಯವಿದೆ, ಸುಳ್ಳಿಗೆ ಜಯವಿಲ್ಲ. ಸರಿಯಾದ ಉತ್ತರ ಸುಳ್ಳಿಗೆ ಸುಖವಿಲ್ಲ.
ಆ ಕಲ್ಲು, ಮೈಮುಚ್ಚು, ಗಿರಿವನ ದುರ್ಗಗಳು, ಹಿಂದಲೆ ಇವುಗಳಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಆ ಕಲ್ಲು, ಮೈಮುಚ್ಚು, ಗಿರಿವನ ದುರ್ಗಗಳು, ಹಿಂದಲೆ. ಸರಿಯಾದ ಉತ್ತರ ಮೈಮುಚ್ಚು. ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ. ಈ ಮಾತನ್ನು ಹೇಳಿದವರು ಯಾರು? ರಾಹಿಲ್, ಸೊಸೆ, ಮುದುಕಿ, ಸೈನಿಕರು. ಸರಿಯಾದ ಉತ್ತರ ರಾಹಿಲ್. ಕೆಳಗಿನ ಪದಗಳಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆವಿದು. ಮೆಲ್ವಾತು, ಸಪ್ತಸ್ವರಗಳು, ತಲೆನೋವು, ಮುಕ್ಕಣ್ಣ. ಸರಿಯಾದ ಉತ್ತರ ಸಪ್ತಸ್ವರಗಳು. ಧನ್ಯವಾದಗಳು.